ತಮಗೆಲ್ಲ ಗೊತ್ತಿರೋ ಪ್ರಕಾರ ದಿನಾಂಕ ಏಳು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಒಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ನಮ್ಮ ಚೆಲುವ ಚಾಮರಾಜನಗರ ದಸ್- ಜಿಲ್ಲಾ ದಸರಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಡೆಯಲಿದೆ. ಅದಕ್ಕೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಸ್ವಾಗತ. ಸ್ಥಳ ಬಂದ್ಬಿಟ್ಟು ಶ್ರೀ ಚಾಮರಾಜೇಶ್ವರ ಸ್ವಾಮಿ ದೇವಸ್ಥಾನ ಆವರಣದಲ್ಲಿ ಮುಖ್ಯ ವೇದಿಕೆ ಇರುತ್ತೆ, ಹಲವಾರು ವೇದಿಕೆಗಳಿರುತ್ತೆ. ಆ, ಪ್ರತಿ ವರ್ಷ ಮಾಡೋ ತರ ಅನೇಕ ಕಾರ್ಯಕ್ರಮಗಳು ಮತ್ತೆ ವಿನೂತನವಾಗಿ ಈ ವರ್ಷ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನ ಈ ಮೂರೂ ದಿನ ಒಂದು ಸಾರ್ವಜನಿಕರ ಒಂದು ರಂಜನೆಗೆ ಮತ್ತು ಒಂದು ದಸರಾ ಮಹೋತ್ಸವದ ಒಂದು ವಿಶೇಷತೆಯನ್ನ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚಾಗಿ ಸೆಲೆಬ್ರೇಟ್ ಮಾಡೋದಕ್ಕೆ ಮಾಡ್ತಾ ಇದ್ದೀವಿ. ಆ, ಹಲವಾರು ಕಾರ್ಯಕ್ರಮಗಳಿದೆ. ಚಿತ್ರಸಂತೆ ಇರುತ್ತೆ, ಮತ್ತೆ ಮಹಿಳಾ ಎಸ್ ಎಚ್ ಜಿ ಗುಂಪುಗಳಿಂದ ಒಂದು ಮಳಿಗೆಗಳಲ್ಲಿ ಒಂದು ಪ್ರದರ್ಶನ ಮತ್ತೆ ಮಾರಾಟ, ಮಹಿಳಾ ದಸರಾ ಕಾರ್ಯಕ್ರಮ, ಫಲಪುಷ್ಪ ಪ್ರದರ್ಶನ, ಕವಿಗೋಷ್ಠಿ, ಮತ್ತೆ ಕಲಾ ತಂಡಗಳೊಂದಿಗೆ ಮೆರವಣಿಗೆ, ಆನೆ ಯಾವ ಗಜಪೂಜೆ, ಗ್ರಾಮೀಣ ಕ್ರೀಡಾಕೂಟ, ಚಲನಚಿತ್ರೋತ್ಸವ, ಖಾಸಗಿ ದರ್ಬಾರ್ ಜನನ ಮಂಟಪದಲ್ಲಿ, ಹಾಗೆ ಮುಖ್ಯ ವೇದಿಕೆಯಲ್ಲಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಯುವ ದಸರಾ ಕಾರ್ಯಕ್ರಮ, ಮ್ಯಾರಥಾನ್, ಪಾರಂಪರಿಕ ನಡಿಗೆ, ರೈತ ದಸರಾ, ಹೀಗೆ ಹಲವಾರು ಕಾರ್ಯಕ್ರಮಗಳು ಮೂರೂ ದಿನ ಎಲ್ಲ ಜನರ ಒಂದು ಮನೋರಂಜನೆಗೆ ಮತ್ತೆ ಭಾಗವಹಿಸುವಿಕೆಗೆ ನಾವು ಮಾಡಿದ್ದೇವೆ. ಆ ಮೂರು ದಿನ ಮುಖ್ಯ ವೇದಿಕೆ ಚಾಮರಾಜೇಶ್ವರ ದೇವಸ್ಥಾನದ ಮುಂದೆ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇದ್ದೀವಿ ಸಂಜೆ ಆರರಿಂದ ಹತ್ತು ಗಂಟೆಗೆ. ಸೊ ಎಲ್ಲಾ ಜನರು ಕೂಡ ಮೂರು ದಿನ ನಮ್ಮ ಜೊತೆ ಬಂದು ಈ ಚ- ಚೆಲುವ ಚಾಮರಾಜನಗರ ದಸರಾ ಮಹೋತ್ಸವದಲ್ಲಿ ಪಾಲ್ ಪಾಲ್ಗೊಳ್ಬೇಕು ಅಂತ ನಾನು ಕೋರ್ತಾ ಇದ್ದೇನೆ. ಧನ್ಯವಾದಗಳು.